ಹಲೋ, ನಮಸ್ಕಾರ ಎಲ್ಲರಿಗೂ. ಇಲ್ಲಿ ಕೇಂದ್ರ ಸರ್ಕಾರದಿಂದ ದಿನಕೂಲಿ ಮಾಡುವಂಥವರೆಲ್ಲ ಕಾರ್ಮಿಕರಿಗೆ ಕೂಡ ಪ್ರತಿ ತಿಂಗಳು ನಾವು 3000 ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ಈ ಒಂದು 3000 ರೂಪಾಯಿ ನೀವು ಯಾರಾದರೂ ಪಡ್ಕೋಬೇಕು ಅಂತಂದರೆ, ಪ್ರತಿ ತಿಂಗಳು ಕೂಡ ನೀವೊಂದು 3000 ರೂಪಾಯಿನ ಪಡ್ಕೋಬೇಕು ಅಂದರೆ ಎಲ್ಲಿ ಹೋಗಿ ಅರ್ಜಿ ಹಾಕಬೇಕು, ಜೊತೆಗೆ ಈ ಒಂದು ಯೋಜನೆಗೆ ನೀವೇನಾದರೂ ಅಪ್ಲೈ ಮಾಡಬೇಕು ಅಂದರೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಕೊಡಬೇಕಾಗತ್ತೆ, ಜೊತೆಗೆ ಈ ಒಂದು ಯೋಜನೆ ಹೆಸರೇನಿದೆ, ಆ್ಯಂಡ್ ದಿನಕೂಲಿ ಮಾಡೋರು ಅಂತೇಳಿ ನಾನು ಹೇಳಿದೆ. ಸೊ ದಿನಕೂಲಿ ಮಾಡೋ ಅಂತಂದರೆ ಯಾವ ಅಂಡರಲ್ಲಿ, ಅಂದರೆ ಆ ಒಂದು ದಿನಕೂಲಿ ಮಾಡೋ ಅಂತಂದರೆ ಯಾವ್ಯಾವ ರೀತಿಯ ವರ್ಗದವ್ರು ಬರ್ತಾರೆ, ಸೊ ಇದರೆಲ್ಲ ಸಂಪೂರ್ಣ ಮಾಹಿತಿನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ನಿಮ್ಮಲ್ಲಿ ಯಾರಾದರೂ ದಿನಕೂಲಿ ಮಾಡುವಂಥವ್ರು ಯಾರಾದರೂ ಇತ್ತು ಅಂದರೆ ತಪ್ಪದೇ ಒಂದು ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ, ನೀವು ಕೂಡ ಪ್ರತಿ ತಿಂಗಳು 3000 ರೂಪಾಯಿನ ಪಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ಸೊ ಈ ಒಂದು ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಮರಿದೇ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಕೇಂದ್ರ ಸರ್ಕಾರದವರು ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ದಿನಕೂಲಿ ಮಾಡೋವಂಥವ್ರೆಲ್ಲರಿಗೂ ಕೂಡ ನಾವು ಇಲ್ಲಿ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಅಂತ ಯಾವುದೇ ರೀತಿಯ ಭೇದ ಭಾವ ಇಲ್ಲ. ಸೊ ಗೃಹಲಕ್ಷ್ಮಿ ಹಣ ಬರೀ ಹೆಣ್ಮಕ್ಳಿಗೆ ಮಾತ್ರ ಬರ್ತಿತ್ತಲ್ಲ, ಸೊ ಆ ಥರ ಒಂದು ಯಾವುದೇ ರೀತಿಯ ಇದಿಲ್ಲ. ಇಲ್ಲಿ ಅವ್ರೇನು ಹೇಳ್ತಾರೆ, ದಿನಕೂಲಿ ಮಾಡೋವಂಥವ್ರು ಯಾರಾದರೂ ಆಗಿರ್ಬೋದು, ಗಂಡು ಮಕ್ಕಳಾದ್ರೂ ಆಗಿರ್ಬೋದು, ಹೆಣ್ಮಕ್ಳಾದ್ರೂ ಆಗಿರ್ಬೋದು, ವಯಸ್ಸಾದವರಾದರೂ ಆಗಿರ್ಬೋದು. ಸೊ ಅಂಥವ್ರೆಲ್ಲರಿಗೂ ಕೂಡ ನಾವು ಪ್ರತಿ ತಿಂಗಳು 3000 ರೂಪಾಯಿ ಹಣವನ್ನು ಕೊಡ್ತೀವಿ ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ದಿನಕೂಲಿ ಮಾಡುವಂಥವ್ರು ಅಂದರೆ ಯಾವ ವರ್ಗದವ್ರಿಗೆ ಬರ್ತಾರೆ, ಸೊ ಯಾರೆಲ್ಲ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳಿ ಮೊದಲನೇದಾಗಿ ತಿಳ್ಕೊಳ್ಳೋದಾದರೆ, ರಿಕ್ಷಾ ಚಾಲಕರು ಅಂದರೆ ಆಟೋ ಓಡಿಸ್ತಾ ಇರ್ತಾರಲ್ಲ, ಸೊ ಅಂಥವರು ಕೂಡ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೋದು. ಆ್ಯಂಡ್ ಡ್ರೈವರ್ಸ್ ಯಾರು ಇರ್ತಾರೆ, ಈ ಕಾರ್ ಡ್ರೈವರ್ ಆಗಿರ್ಬೋದು, ಲಾರಿ ಡ್ರೈವರ್ ಆಗಿರ್ಬೋದು, ಸೊ ಅಂಥವರು ಕೂಡ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೋದು. ಆ್ಯಂಡ್ ಕಟ್ಟಡ ಕಾರ್ಮಿಕರು ಅಂದರೆ ಗಾರೆ ಕೆಲಸ ಯಾರೆಲ್ಲ ಮಾಡ್ತಾ ಇರ್ತಾರೆ, ಸೊ ಅಂಥವರು ಕೂಡ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೋದು. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಟೈಲರ್ ಕೆಲಸ, ಈ ಟೈಲರ್ ಕೆಲಸ ಏನು ಮಾಡ್ತಾ ಇರ್ತಾರಲ್ಲ, ಸೊ ಬಟ್ಟೆ ಹೊಲಿಯುವಂಥದ್ದು ಏನು ಇರ್ತಲ್ಲ, ಸೊ ಅಂಥವರು ಕೂಡ ಇಲ್ಲಿ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೋದು. ಆ್ಯಂಡ್ ಬೀದಿ ಬದಿ ವ್ಯಾಪಾರ ಮಾಡೋಂಥವ್ರು ಅಂದರೆ ರೋಡ್ ಸೈಡ್ ಅಂಗಡಿಗಳಲ್ಲಿ ಹಾಕ್ಕೊಂಡು, ಈ ರೋಡ್ ಸೈಡ್ ಅಂಗಡಿ ಹಾಕ್ಕೊಳ್ಳೋದ್ರೆ ಅಥವಾ ಏನಾದರೂ ಇರ್ತಾರ ಸೈಡಲ್ಲಿ ಅಂಗಡಿ ಹೂವು ಮಾರೋದಾಗಿರ್ಬೋದು, ಅಥವಾ ಏನಾದರೂ ಕಾಸ್ಮೆಟಿಕ್ಸ್ ಮಾರೋದಾಗಿರ್ಬೋದು, ಸೊ ಯಾವುದಾದ್ರೂ ಆಗಿರ್ಬೋದು, ಬೀದಿ ವ್ಯಾಪಾರಿಗಳೇನಿರ್ತಾರೆ, ಸೊ ಅಂಥವರೆಲ್ಲರೂ ಕೂಡ ಈ ಒಂದು ಯೋಜನೆಗೆ ಅವರು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಸೊ ಈ ಒಂದು ಯೋಜನೆಗೆ ಅವರೆಲ್ಲ ಕೂಡ ಅಪ್ಲಿಕೇಶನ್ ಮಾಡಿದ್ರೆ ಸೊ ಅವ್ರಿಗೂ ಕೂಡ ಪ್ರತಿ ತಿಂಗಳು 3000 ರೂಪಾಯಿ ಸಿಗುತ್ತೆ ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಅಂದರೆ ಅದಷ್ಟೇ ಅಲ್ಲ, ದಿನಕೂಲಿ ಮಾಡೋ ಅಂದರೆ ಅವ್ರಿಗೇನೋ ಸ್ವಂತ ಬಿಸ್ನೆಸ್ ಇಲ್ಲದೆ ಬರೀ ಕೂಲಿ ಕೆಲಸನೇ ಮಾಡೋಂಥವ್ರು ಯಾರೆಲ್ಲ ಆಗಿರ್ತಾರೆ, ಸೊ ಅಂಥವ್ರೆಲ್ಲರೂ ಕೂಡ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೋದು.
ಸೊ ಈಗ ಮೊದಲನೇದಾಗಿ ಈ ಒಂದು ಯೋಜನೆ ಹೆಸರೇನಪ್ಪ ಅಂತೇಳಿ ನೀವು ಕೇಳೋದಾದರೆ ಪ್ರಧಾನ ಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆ ಅಂತೇಳಿ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಯಾರೆಲ್ಲ ದಿನಕೂಲಿ ಮಾಡ್ತಾ ಇರ್ತಾರೆ, ಒಂದು ದಿನದ ಕೂಲಿಯನ್ನು ಯಾರೆಲ್ಲ ಮಾಡ್ತಾ ಇರ್ತಾರೆ, ಸೊ ಅಂಥವರೆಲ್ಲರಿಗೂ ಕೂಡ ನಾವು ಪ್ರತಿ ತಿಂಗಳು 3-3 ಸಾವಿರ ರೂಪಾಯಿ ಕೊಡ್ತೀವಿ ಅಂತೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಹಾಗಾದರೆ ಎಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಬೇಕು ಅಂತೇಳಿ ನೀವು ಕೇಳೋದಾದರೆ, ಈ ಅಪ್ಲಿಕೇಶನ್ ಹಾಕೋ ಒಂದು ವೆಬ್ಸೈಟ್ ಲಿಂಕ್ ಬಂದುಬಿಟ್ಟು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಅಲ್ಲಿ ಕೂಡ ಹೋಗ್ಬಿಟ್ಟು ನಿಮ್ಮ ಹತ್ರನೇ ಸ್ವಂತವಾಗಿ ಮೊಬೈಲು ಅಥವಾ ಸ್ವಂತವಾಗಿ ಮೊಬೈಲ್ ಇರುತ್ತೆ, ನಿಮ್ಮ ಹತ್ರನೇ ಲ್ಯಾಪ್ಟಾಪ್ ಯಾವುದು ಇತ್ತು ಅಂದರೆ ನೀವು ಕೂಡ ಖಂಡಿತವಾಗ್ಲೂ ನಿಮ್ಮ ಮೊಬೈಲ್ ನೀವೇ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲ ಅಂತಂದರೆ ಆ ಲಿಂಕ್ ಮುಖಾಂತರ ನೀವು ನಿಮ್ಮ ಹತ್ರದಂಥ ಸೈಬರ್ ಸೆಂಟರ್ಗಳಲ್ಲೂ ಅಲ್ಲೇ ಕೂಡ ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕ್ಬೋದು. ಸೊ ಈ ಒಂದು ಯೋಜನೆಗೆ ನೀವೇನಾದರೂ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಬೇರೆ ಎಲ್ಲೋ ಗ್ರಾಮ ಪಂಚಾಯತು ಅಥವಾ ಕರ್ನಾಟಕನೋ ಬೆಂಗಳೂರನ್ನೋ ಅಲ್ಲೆಲ್ಲ ಹೋಗಿ ಕೂಡ ಅಪ್ಲಿಕೇಶನ್ ಹಾಕೋದಕ್ಕಾಗಲ್ಲ. ಸೊ ನಿಮ್ಮ ಹತ್ತಿರದಲ್ಲಿರುವ ವೆಬ್ಸೈಟ್ ಇರುತ್ತಲ್ಲ, ಸೈಬರ್ ಸೆಂಟರ್ಗಳು, ಅಲ್ಲಿ ಕೂಡ ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಾಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ, ನೀವು ಅಲ್ಲಿ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಸೊ ಈ ಒಂದು ಯೋಜನೆಗೆ ನೀವು ಅಪ್ಲಿಕೇಶನ್ ಹಾಕಬೇಕು ಅಂದರೆ ನಿಮ್ಮ ವಯಸ್ಸು ಬಂದುಬಿಟ್ಟು ಇಷ್ಟಾಗಿರಬೇಕು ಅಂತೇಳಿ ಸರ್ಕಾರದವರು ಕಂಡೀಷನ್ನ ಇಟ್ಟಿದ್ದಾರೆ. ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ, ಏನೋ ನೀವೇನಾದರೂ ಕಾರ್ಮಿಕರಾಗಿದ್ದರೆ ಅವರು ಬಾಲ ಕಾರ್ಮಿಕರು ಕೂಡ ಆಗಿರ್ಬೋದು. 18 ವರ್ಷದ ಕೆಳಮಟ್ಟವ್ರು ಯಾರೆಲ್ಲ ಇರ್ತಾರೆ, ಸೊ ಅಂಥವ್ರು ಯಾವುದೇ ಕಾರಣಕ್ಕೂ ಕೂಡ ನೀವು ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕಲ್ಲ. ಒಂದು ವೇಳೆ ನೀವೇನಾದರೂ ಅಪ್ಲಿಕೇಶನ್ ಹಾಕಿದ್ರಂದರೆ ಅದು ತುಂಬಾ ಸೀರಿಯಸ್ ಮ್ಯಾಟ್ರ್ ಕೂಡ ಆಗುತ್ತೆ. ಸೊ ಹಾಗಾಗಿಬಿಟ್ಟು ಯಾರೂ ಕೂಡ 18 ವರ್ಷದ ಕೆಳಗಡೆ ಇರುವಂಥ ಯಾರೂ ಕೂಡ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕಬೇಡಿ. 18 ವರ್ಷದ ಮೇಲ್ಪಟ್ಟವ್ರು ಯಾರೆಲ್ಲ ಇರ್ತೀರಾ, ಸೊ ಅಂಥವ್ರು ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಇದಕ್ಕೆ ಈ ಒಂದು ಯೋಜನೆಗೆ ನೀವೇನಾದರೂ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕಾಗತ್ತೆ ಅಂಥೇಳಿ ನೋಡೋದಾದರೆ, ಮೊದಲನೇದು ಬಂದುಬಿಟ್ಟು ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಆಧಾರ್ ಕಾರ್ಡ್ ಬಹುಮುಖ್ಯವಾಗಿ ಇಲ್ಲಿ ಬೇಕಾಗತ್ತೆ. ಸೊ ಆಧಾರ್ ಕಾರ್ಡ್ ಅಂತೂ ಬೇಕೇ ಬೇಕು. ಜೊತೆಗೆ ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಕೂಡ ಇಲ್ಲಿ ಬೇಕಾಗತ್ತೆ. ಸೊ ಪ್ಯಾನ್ ಕಾರ್ಡ್ ಕೂಡ ಇಲ್ಲಿ ಕೇಳ್ತಾರೆ. ಆ್ಯಂಡ್ ನಿಮ್ಮ ಒಂದು ಏನು ಪಾಸ್ಬುಕ್ ಫ್ರಂಟ್ ಜೆರಾಕ್ಸ್ ಕಾಪಿ ಕೂಡ ಇಲ್ಲಿ ಕೇಳ್ತಾರೆ. ಸೊ ಅದನ್ನು ಕೂಡ ತೊಗೊಂಡೋಗ್ಬೇಕಾಗತ್ತೆ. ಜೊತೆಗೆ ನಿಮ್ಮ ಇತ್ತೀಚೆಗಿನ ತೆಗ್ಸಿರುವಂಥ ಫೋಟೋ ಕೂಡ ಇಲ್ಲಿ ಕೇಳ್ತಾರೆ. ಜೊತೆಗೆ ನಿಮ್ಮ ಒಂದು ಫೋನ್ ನಂಬರ್ ಕೂಡ ಇಲ್ಲಿ ಕೇಳ್ತಾರೆ. ಸೊ ಇದಿಷ್ಟು ಡಾಕ್ಯುಮೆಂಟ್ಗಳನ್ನ ತೊಗೊಂಡೋಗ್ಬಿಟ್ಟು ಹತ್ತಿರದಲ್ಲಿರುವಂಥ ಸೈಬರ್ ಸೆಂಟರ್ಗಳಿಗೆ ಈ ಥರ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿದರೆ ಅವರು ಖಂಡಿತವಾಗ್ಲೂ ಕೂಡ ಅಪ್ಲಿಕೇಶನ್ ಹಾಕಿ ಕೊಡ್ತಾರೆ. ಸೊ ಹಾಗಾದರೆ ಯಾವ ಥರ ನಡೆಯುತ್ತೆ ಈ ಒಂದು ಪ್ರೊಸೀಜರ್? ಈಗ ನಾನು ಹೇಳಿದೆ ಏನೋ ಅಪ್ಲಿಕೇಶನ್ ಎಲ್ಲ ಹಾಕಬೇಕು ಅಂತ ಹೇಳಿದೆ, ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ ಅಂತ ಹೇಳಿದೆ, ಇದಕ್ಕೆ ವಯಸ್ಸು ಎಷ್ಟಿರಬೇಕು ಅಂತಲೂ ಹೇಳಿದೆ, ಜೊತೆಗೆ ಏನೆಲ್ಲ ಕಾರ್ಮಿಕರು ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕೋದು ಅಂತಲೂ ಹೇಳಿದೆ. ಹಾಗಾದರೆ ಈ ಒಂದು ಪ್ರೊಸೀಜರ್ ಯಾವ ಥರ ನಡೆಯುತ್ತೆ ಅಂತ ಹೇಳಿ ನೀವು ಕೇಳೋದಾದರೆ, ನಿಮ್ಮ ಹತ್ರ ಈಗ ದಿನಕೂಲಿ ಮಾಡೋದಂದರೆ ತುಂಬ ಕಡಿಮೆನೇ ಕೂಲಿ ಇರುತ್ತೆ. ಸೊ ಆ ಒಂದು ಕೂಲಿಲಿ ಮನೆ ಖರ್ಚನ್ನು ನೋಡ್ಕೋಬೇಕಾಗತ್ತೆ, ಮಕ್ಕಳು ಖರ್ಚು ನೋಡ್ಕೋಬೇಕಾಗತ್ತೆ, ಅವ್ರ ಸ್ಕೂಲ್ ಫೀಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಆ ಒಂದು ಕೂಲಿಲೇ ಅವರು ಮೇಂಟೈನ್ ಮಾಡಬೇಕಾಗತ್ತೆ. ಸೊ ಅವ್ರ ಹತ್ರ ತುಂಬ ಅಂದರೆ ತುಂಬ ಅತಿ ಕಡಿಮೆ ಅಮೌಂಟ್ ಇರುತ್ತೆ. ಇಲ್ಲಿ ಸರ್ಕಾರದವಳು ನಮಗೆ ನೀವು ಜಾಸ್ತಿ ಅಮೌಂಟ್ ಕೊಡಬೇಕು ಅಂತ ಅವರು ಹೇಳಲ್ಲ. ನಿಮ್ಮ ಹತ್ರ ಏನಾದರೂ 100 ರೂಪಾಯಿ ಇದೆಯಾ, ತಿಂಗಳಿಗೆ ಒಂದು ಸರಿ ಅಷ್ಟೇ, ನಿಮ್ಮ ಹತ್ರ ಏನಾದರೂ 100 ರೂಪಾಯಿ ಇದೆಯಾ, ಆ ಒಂದು 100 ರೂಪಾಯಿನೇ ಆ ಒಂದು ಯೋಜನೆಗೆ ಹಾಕಿ. ನೀವೆಷ್ಟು ಅಮೌಂಟ್ ಹಾಕಿರ್ತೀರೋ ಅಷ್ಟೇ ಅಮೌಂಟು ಸರ್ಕಾರದವರು ನಿಮಗೆ ಹಾಕ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನೀವೇನಾದರೂ 100 ರೂಪಾಯಿ ಹಾಕಿದ್ರಿ ಅಂತಂದರೆ ಅದೇ 100 ರೂಪಾಯಿ, ಅಷ್ಟೇ 100 ರೂಪಾಯಿನ ಸರ್ಕಾರದವರು ಕೂಡ ಇಲ್ಲಿ ಹಾಕ್ತಾರೆ. ಸೊ ಇಷ್ಟೇ ಇಲ್ಲಿ ಸಿಂಪಲ್ ಪಾಯಿಂಟ್ ಅಂದರೆ ನೀವೆಷ್ಟು ಹಣವನ್ನು ಹಾಕ್ತೀರೋ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಅಷ್ಟೇ ಹಣ ಸರ್ಕಾರದವರು ಹಾಕ್ತಾರೆ. ಸೊ ಈ ಒಂದು ಯೋಜನೆಗೆ ಯಾವ ಬ್ಯಾಂಕ್ ಅಕೌಂಟ್ ಕೊಟ್ಟಿರ್ತಾರೋ ಆ ಬ್ಯಾಂಕ್ ಅಕೌಂಟಿಗೆ ಹಣ ಬಂದು ಬೀಳುವಂಥದ್ದು. ನೀವೆಷ್ಟು ಹಾಕಿರ್ತೀರೋ ಅಷ್ಟೇ ಹಣ ಸರ್ಕಾರದವರು ಕೂಡ ಇಲ್ಲಿ ಕೊಡ್ತಾರೆ. ಸೊ ಅದಿಷ್ಟು ಹಣ ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ. ಸೊ ಆ ಒಂದು ಹಣ ಬಂದ್ಬಿಟ್ಟು ನೀವು 40 ವರ್ಷ ಅಂದರೆ ನಿಮಗೆ 40 ವರ್ಷ ಆಗೋವರೆಗೂ ಕೂಡ ನೀವು ಈ ಒಂದು ಯೋಜನೆಯನ್ನು ಕಟ್ಕೊಳ್ತಾ ಹೋಗಬೇಕಾಗತ್ತೆ. ಅಂದರೆ ಪ್ರತಿ ತಿಂಗಳು ಇಷ್ಟಿಷ್ಟು ಇಂತಿಷ್ಟು ಅಂತೇಳಿ ನೀವು ಕಟ್ಕೊಂಡು ಹೋಗಬೇಕಾಗತ್ತೆ. ಸೊ ನೀವು ಎಷ್ಟು ಹಣ ಹಾಕಿರ್ತೀರೋ ಅಷ್ಟೇ ಹಣ ಸರ್ಕಾರದವರು ಕೂಡ ನಿಮಗೆ ಕೊಡ್ತಾರೆ. ಸೊ ಅದಾದ ಮೇಲೆ ಅದಕ್ಕೆ ಇಂಟ್ರೆಸ್ಟ್ ಅಂತ ಹೇಳಿ ಕೂಡ ಸರ್ಕಾರದವ್ರು ಹಾಕಿಬಿಟ್ಟು ನಿಮಗೆ ವಯಸ್ಸಾಗ್ತಿದ್ದಂಗೆ ಅಂದರೆ 60 ವರ್ಷದ ಮೇಲ್ಪಟ್ಟ ಮೇಲೆ, ಅಂದರೆ 60 ವರ್ಷ ಆದಮೇಲೆ ನಿಮಗೆ ಪ್ರತಿ ತಿಂಗಳು ಕೂಡ ನಿಮಗೆ ಈ ಥರ 3,000 ರೂಪಾಯಿ ಕೊಡ್ತಾ ಹೋಗ್ತಾರೆ. ಸೊ ಪ್ರತಿ ತಿಂಗಳು ಕೂಡ ನಿಮ್ಮೊಂದು ಬ್ಯಾಂಕ್ ಖಾತೆಗೆ ಬಂದು ಹಣ ಬೀಳ್ತಾ ಇರುತ್ತೆ, ನೀವು ವಿತ್ಡ್ರಾವಲ್ ಕೂಡ ಮಾಡ್ಕೋಬೋದು. ಜೊತೆಗೆ ನಿಮಗೆ ಮೆಡಿಕಲ್ ಎಮರ್ಜೆನ್ಸಿ ಏನಾದರೂ ಇತ್ತಂದರೆ ಅಲ್ಲೂ ಕೂಡ ನೀವು ಈ ಥರ ಅಪ್ಲಿಕೇಶನ್ ಕೂಡ ಅಂದರೆ ಮೆಡಿಕಲ್ ಸರ್ಟಿಫಿಕೇಟ್ ಕೂಡ ಕೊಟ್ಬಿಟ್ಟು ನೀವು ಏನು ಹಣವನ್ನು ಕೂಡ ವಾಪಸ್ ಪಡಿಬೋದು. ಸೊ ಇದು ಇವತ್ತಿನ ಪೂರ್ತಿ ಟಾಪಿಕ್ ಆಗಿರುತ್ತೆ. ಸೊ ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನಿಮಗೇನಾದರೂ ಈ ಒಂದು ವಿಡಿಯೋ ಕೂಡ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಈ ಒಂದು ವಿಡಿಯೋ ಕೂಡ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಅದನ್ನು ಖಂಡಿತವಾಗ್ಲೂ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವಿಡಿಯೋನ ದಿನಕೂಲಿ ಕಾರ್ಮಿಕರು ಯಾರೆಲ್ಲ ಇರ್ತಾರೆ ಸೊ ಅಂಥವರೆಲ್ಲರೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗಲಿ.